ಬಡತನ ಕೆಲವರಿಗೆ ಗೋಡೆಯಾಗುತ್ತದೆ, ಆದರೆ ಕೆಲವರು ಅದೇ ಬಡತನವನ್ನು ಮೆಟ್ಟಿ ನಿಂತು ಇತಿಹಾಸ ಬರೆಯುತ್ತಾರೆ. ಈ ಮಾತಿಗೆ ಸಾಕ್ಷಿಯಾಗಿ ನಿಂತಿದ್ದಾರೆ Kavya V Achar. ಶಿವಮೊಗ್ಗ ಜಿಲ್ಲೆಯ ರಿಪ್ಪನ್ಪೇಟೆಯ ಬರುವೆ ಗ್ರಾಮದ Kavya V Achar T20 cricket ವಿಶ್ವಕಪ್ ಗೆದ್ದ ಅಂಧ ಮಹಿಳೆಯರ ಭಾರತ ತಂಡದ ಆಟಗಾರ್ತಿ. ಕಿತ್ತು ತಿನ್ನುವ ಬಡತನ, ಅಂಧತ್ವದ ಕಾರಣದಿಂದ ಎದುರಿಸಿದ ಅನೇಕ ಅವಮಾನಗಳ ನಡುವೆಯೇ ದೇಶವನ್ನು ಪ್ರತಿನಿಧಿಸಿದ ಸಾಧನೆ ಮಾಡಿದ್ದಾರೆ ಕಾವ್ಯ.
ನಾನು ಇಲ್ಲಿ ನಾರ್ಮಲ್ ಸ್ಕೂಲಾಗೆ ಬರ್ವೆ ಸ್ಕೂಲಲ್ಲಿ ಓದಿರೋದು 1 to 4 ತನಕ. ಬಟ್ ಆಮೇಲೆ ನನ್ನ ಜೊತೆ ಫ್ರೆಂಡ್ಸ್ ಎಲ್ಲ ಇದ್ರಲ್ಲ, ತುಂಬ ನನಗೆ ತುಂಬ ಕೆಳಮಟ್ಟದಲ್ಲಿ ನೋಡ್ತಾಯಿದ್ರು. ನಾನು ಏನಾರು ಆಟ ಆಡೋಕೆ ಹೋದರೆ ಆ ಥರ ಹೋದಾಗ ತುಂಬ ಕೆಳಮಟ್ಟದಲ್ಲಿ ನೋಡ್ತಾಯಿದ್ರು, ನನಗೆ ತುಂಬ ಬೇಜಾರಾಗ್ತಿತ್ತು. ಬಟ್ ಅಂದರೆ ಪೂರ್ಣಿಮಾ ಟೀಚರು ಅವರು ನನಗೆ ಶಿವಮೊಗ್ಗ ಸ್ಕೂಲಿಗೆ ಶಾರದಾದೇವಿ ಅಂಧರ ವಿಕಾಸ ಕೇಂದ್ರ ಅಂತ ಒಂದು ಸ್ಕೂಲ್ ಇದೆ ಗೋಪಾಳದಲ್ಲಿ, ಅಲ್ಲಿಗೆ ಸೇರಿಸಿದ್ರು. ಅಲ್ಲಿ ಸೇರಿಸಿದ್ರ ಮೇಲೆ ಅವಾಗ ಹೋಗ್ಬೇಕಾದ್ರೆ ನಂಗೆ ಫೈನಾನ್ಷಿಯಲಿ ತುಂಬ ಪ್ರಾಬ್ಲಮ್ ಇತ್ತು. ನಮ್ಮ ಅಪ್ಪ ಅಮ್ಮ ತುಂಬ ಕಷ್ಟಪಟ್ಟು ಬೇರೆ ಮನೆ ಸಾಲ ಎಲ್ಲ ತೊಗೊಂಡ್ಬಿಟ್ಟು, ಎಷ್ಟೇ ಅಂದರೂ ಒಂದು ಬಸ್ ಚಾರ್ಜಿಗೆ ದುಡ್ಡಾರು ಬೇಕಲ್ಲ, ಅದಕ್ಕೋಸ್ಕರನಾರು ಬೇರೆ ಹತ್ರ ಇಸ್ಕೊಂಡ್ಬಿಟ್ಟು ಕರ್ಕೊಂಡೋಗಿ ಬಿಟ್ಟು ಬಂದರು. ಅಲ್ಲಿ ಹೋದ್ಮೇಲೆ 1 to 10 ಮತ್ತೆ ಅಲ್ಲಿ ಸರು ಸ್ಪೋರ್ಟ್ಸ್ ಎಲ್ಲ ತುಂಬ ನನಗೆ ಹೇಳ್ಕೊಡ್ತಾಯಿದ್ರು. ನಾನು ಅಥ್ಲೆಟಿಕ್ಸ್ ಸ್ಪೋರ್ಟ್ಸ್ ಆಡಿದ್ದೀನಿ, running, long jump, discus, shot put ಆ ಥರದ್ದೆಲ್ಲ ತುಂಬ ಆಡಿದ್ದೀನಿ. ಅವರೇ ನನಗೆ ತುಂಬ ಗುರುಗಳಂತ ಹೇಳೋದು ತುಂಬ ತಪ್ಪಾಗಲ್ಲ, ನನಗೆ ಅವರೇ ಗುರುಗಳು. ಹಂಗೆ ಸ್ಪೋರ್ಟ್ಸು ಅಥ್ಲೆಟಿಕ್ಸ್ ಆದಮೇಲೆ ಕ್ರಿಕೆಟು 2017-18 ಕ್ರಿಕೆಟ್ ಆಡಿದ್ದೀನಿ ನಾನು ಸ್ಟೇಟ್ ಲೆವೆಲು. ಅದಾದಮೇಲೆ ಎಜುಕೇಷನ್ಗೋಸ್ಕರ ಬೆಂಗಳೂರಿಗೆ ಹೋದೆ. ಅಲ್ಲಿ Samarthanam Trust for the Disabled ಅಂತ ಒಂದು NGO ಇದೆ. ಅಲ್ಲಿ ನಾನು ಎಜುಕೇಷನ್ ಅಂದರೆ ನಾರ್ಮಲ್ ಕಾಲೇಜೇ ಬಟ್ ಆದರೆ ಹಾಸ್ಟೆಲ್ ಫೀಸೆಲ್ಲ ಅವರೇ ಪೇ ಮಾಡ್ತಿದ್ರು, ಕಾಲೇಜ್ ಫೀಸು ಪ್ರತಿಯೊಂದು ಅವರೇ ಫೀಸ್ ಎಲ್ಲ ಪೇ ಮಾಡ್ತಿದ್ರು.
ಶಾಲೆಯ ಶಿಕ್ಷಕರ ಪ್ರೋತ್ಸಾಹ, Samarthanam Trust ವತಿಯಿಂದ ದೊರೆತ ತರಬೇತಿ ಅಂಧರ ಕ್ರಿಕೆಟ್ನಲ್ಲಿ ಅವರನ್ನು ಗುರುತಿಸಿಕೊಳ್ಳುವಂತೆ ಮಾಡಿದೆ. ಜೊತೆಗೆ ಅವರ ಬದುಕನ್ನೇ ಬದಲಿಸಿದೆ ಮ್ಯಾಜಿಕ್ ಬಾಲ್.
ಈ ಬಾಲು ನನಗೆ ತುಂಬ ಗೌರವನ ಕೊಟ್ಟಿದೆ ನಮ್ಮ ಫ್ಯಾಮಿಲಿಗೆ. ನಾನು ಇದು ಆಡಿದ್ರ ಮೇಲೆ ನನಗೆ ಜೀವನದಲ್ಲಿ ಏನೋ ಒಂದು ಸಾಧನೆ ಅಂತ ಇದಾಗ್ತಾ ಇದೆ. ಬಟ್ ನಮ್ಮ ಫ್ಯಾಮಿಲಿಯಲ್ಲಿ ನನಗೆ ಮನೆ ಬಗ್ಗೆ ತುಂಬ ಬೇಜಾರು ಅನಿಸುತ್ತೆ. ಬಟ್ ಅವಾಗ ಕಷ್ಟಪಟ್ಟಿದ್ದಾರೆ, ಕಷ್ಟದಿಂದನೇ ಬಂದಿದ್ದಾರೆ.
ಜಿಲ್ಲೆ, ರಾಜ್ಯ ಮತ್ತು ರಾಷ್ಟ್ರಮಟ್ಟದಲ್ಲಿ Karnataka ವನ್ನು ಪ್ರತಿನಿಧಿಸಿದ ಕಾವ್ಯ ಶ್ರೀಲಂಕಾದಲ್ಲಿ ನಡೆದ T20 ವಿಶ್ವಕಪ್ನಲ್ಲಿ ಭಾರತದ ಜರ್ಸಿ ಧರಿಸಿ ಆಡಿದ್ದಾರೆ. ಅವರ ಆಲ್ರೌಂಡ್ ಆಟದ ಮೂಲಕ ದೇಶದ ಗೆಲುವಿನಲ್ಲಿ ಮುಖ್ಯ ಪಾತ್ರ ವಹಿಸಿದ್ದಾರೆ.
ರಾಷ್ಟ್ರಮಟ್ಟಕ್ಕೆ ಆಯ್ಕೆ ಮಾಡಿಕೊಂಡು ಹೋಗಿದ್ದು ದೇವ್ರ ಇಚ್ಛೆ ಅವ್ರದ್ದು. ಆಟ ಆಡಿ ಚೆನ್ನಾಗಿ ಗೆದ್ದು ದೇಶಕ್ಕೆ ಪ್ರೇಮಿ ತಂದಿದ್ದಾಳೆ, ಹೆಸರು ತಂದಿದ್ದಾಳೆ.
ಈ ತಂಡವನ್ನು ಮುನ್ನಡೆಸಿದವರು ತುಮಕೂರಿನ Deepika TC. ನಮ್ಮ ಅಂಧತ್ವದ ಬಗ್ಗೆ ಹೀಯಾಳಿಸಿದವರಿಗೆ ಉತ್ತರ ಕೊಟ್ಟಿದ್ದೇವೆ ಎನ್ನುವ ದೀಪಿಕಾ ಅಂಧ ಕ್ರಿಕೆಟಿಗರಿಗೆ ಸದ್ಯ ಪ್ರೋತ್ಸಾಹ ದೊರೆಯುತ್ತಿರುವ ಬಗ್ಗೆ ಸಂತಸದಿಂದ ಮಾತನಾಡುತ್ತಾರೆ.
ಇಂಡಿಯಾ ಟೀಮಿಗೆ ಕ್ಯಾಪ್ಟನ್ ಅಂತಂದ್ರೆ ಒಂಥರ ಪ್ರೌಡ್ ಅನ್ಸುತ್ತೆ, ಒಂಥರ ಹೆಮ್ಮೆ ಅನ್ಸುತ್ತೆ. ಈಗ ನನ್ನ ತಂದೆ ತಾಯಿ ಹೇಳ್ತಾರೆ, ಅವತ್ತು ನೀನು ನಮ್ಮ ಮಾತು ಅರ್ಥ ಮಾಡ್ಸಿ ನಮಗೆ ಇವತ್ತು ಬಂದಿರೋದಿಕ್ಕೆ ನಮ್ಗೊಂದು ಹೆಸರು ತಂದೆ, ನಮ್ ದೇಶಕ್ಕೊಂದು ಹೆಸರು ತಂದೆ ಅನ್ನೋದೊಂದು ಅವರಿಗೆ ಖುಷಿ ಇದೆ. ನಮ್ಮನ್ನು ನಾರ್ಮಲ್ ಕ್ರಿಕೆಟ್ ತರಾನೇ ನಮ್ಗೆ ಈಕ್ವಲ್ ನೋಡ್ತಾ ಇದ್ದಾರೆ. ನಾವ್ ಇವಾಗ ಒಂದು ಅವಾರ್ಡ್, ಎರಡು ಅವಾರ್ಡ್ ಫಂಕ್ಷನ್ ನಾವು ಅಟೆಂಡ್ ಮಾಡಿದ್ವಿ.
ದೇಶದ ಪ್ರಧಾನಿ Narendra Modi ತಂಡವನ್ನು ಹುರಿದುಂಬಿಸಿದ ಬಗ್ಗೆ, ಭಾರತೀಯ ಮಹಿಳಾ ಕ್ರಿಕೆಟ್ ಆಟಗಾರ್ತಿಯರಾದ ಹರ್ಮನ್ ಪ್ರೀತ್, Smriti Mandhana, Jemimah Rodrigues ಅವರು ನೀಡಿರುವ ಪ್ರೋತ್ಸಾಹದ ಬಗ್ಗೆಯೂ ದೀಪಿಕಾಗೆ ಖುಷಿಯಿದೆ. ಆದರೆ ಅಂಧರ ಕ್ರಿಕೆಟ್ ಆಟಗಾರ್ತಿಯರಿಗೆ ಸರ್ಕಾರದಿಂದ ಇನ್ನೂ ಹೆಚ್ಚಿನ ನೆರವು ಬೇಕಿದೆ.
ಪೂರ್ ಫ್ಯಾಮಿಲಿ ಇದೆ, ಅದಕ್ಕೋಸ್ಕರ ಏನೋ ಗೌರ್ಮೆಂಟ್ ಕಡೆಯಿಂದ ಸಪೋರ್ಟ್ ಸಿಕ್ಕಿ ನನಗೆ ತುಂಬ ಹೆಲ್ಪ್ ಮಾಡಿದ್ರೆ ತುಂಬ ಖುಷಿ ಆಗುತ್ತೆ. ಮತ್ತು ನನಗೆ ಗೌರ್ಮೆಂಟ್ ಜಾಬು ಆ ಥರ ಏನಾದ್ರು ಸಿದ್ದರಾಮಯ್ಯವರು ಅನೌನ್ಸ್ ಮಾಡಿದ್ದಾರೆ, ಬಟ್ ಆದರೆ ನಮಗೆ ಅದೇನು ಕನ್ಫರ್ಮ್ ಇಲ್ಲ. ಬಟ್ ಅನೌನ್ಸ್ ಮಾಡಿದ್ದಾರೆ, ಬಟ್ ಅದು ನಾವು ಪ್ರಯತ್ನ ಪಡೋಕೆ ಅವರು ಇದು ಮಾಡಬೇಕು ಅಂದರೆ ತುಂಬ ಕಷ್ಟ ಇದೆ.
ವಿಶ್ವಕಪ್ ವಿಜೇತ ಅಂಧ ಮಹಿಳಾ ಕ್ರಿಕೆಟ್ ತಂಡದಲ್ಲಿರುವ Karnataka ದ ಆಟಗಾರ್ತಿಯರಿಗೆ ತಲಾ 10 ಲಕ್ಷ ರೂಪಾಯಿ ನಗದು ಹಾಗೂ ಸರ್ಕಾರಿ ಉದ್ಯೋಗ ನೀಡುವುದಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಘೋಷಿಸಿದ್ದಾರೆ. ಈ ಘೋಷಣೆ ಆದಷ್ಟು ಬೇಗ ಅನುಷ್ಠಾನವಾಗಲಿ ಎಂಬ ಬೇಡಿಕೆ ಈ ಆಟಗಾರ್ತಿಯರದ್ದು.